ಜಾತ್ರೆ ವೇಳೆ ಭಕ್ತರ ಮೇಲೆ ಕಾರು ಏಕಾಏಕಿ ಹರಿದು ಓರ್ವ ಯುವತಿ ಮೃತಪಟ್ಟ ಘಟನೆ ಸಿದ್ದಾಪುರದಲ್ಲಿ ನಡೆದಿದೆ. ದುರ್ಘಟನೆಯಲ್ಲಿ ಒಂಬತ್ತು ಮಂದಿಗೆ ಗಾಯವಾಗಿದೆ.
ಸಿದ್ದಾಪುರ ಪಟ್ಟಣದಲ್ಲಿ ನಡೆಯುತ್ತಿರುವ ಅಯ್ಯಪ್ಪ ಸ್ವಾಮಿ ದೇವರ ಜಾತ್ರೆಯಲ್ಲಿ ಭಕ್ತರ ಮೇಲೆ ಕಾರು ಹರಿದು ಓರ್ವ ಯುವತಿ ಮೃತಪಟ್ಟು ಒಂಬತ್ತು ಮಂದಿಗೆ ಗಾಯವಾದ ಘಟನೆ ನಡೆದಿದೆ. ಸಿದ್ದಾಪುರ ತಾಲೂಕಿನ ಕಲ್ಕೊಪ್ಪದ ದೀಪಾ ರಾಮಗೊಂಡ ಮೃತಪಟ್ಟ ಯುವತಿಯಾಗಿದ್ದಾಳೆ. ಅತಿವೇಗ ಹಾಗೂ ನಿರ್ಲಕ್ಷ್ಯತನದಿಂದ ಕಾರು ಚಲಾಯಿಸಿದ ರವೀಂದ್ರ ನಗರದ ಕಾರು ಚಾಲಕ ರೋಷನ್ ಫರ್ನಾಂಡಿಸ್ ಎನ್ನುವವರ ಮೇಲೆ ಪ್ರಕರಣ ದಾಖಲಾಗಿದೆ.
ನಮ್ಮ ಅಣ್ಣನ ಅಂಗಡಿಯಲ್ಲಿ ಕಟಿಂಗ್ ಶಾಪ್ ಇದೆ, ಅಲ್ಲಿ ನಾನು ನನ್ನ ಮಗ ಹೋಗಿ ಕುತ್ಕೊಂಡಿದ್ವಿ. ಟಣಪಣ ಟಣಪಣ ಅಂದ್ರೆ ಸೌಂಡ್ ಆಯ್ತು. ಸಡನ್ ಆಗಿ ಹೊರಗಡೆ ಬಂದು ಬಂದ್ರೆ ರೇಸ್ ಕಾರ್ ಬಂದಂಗೆ ಬರ್ತಾ ಇದೆ ಅದು. ನಮ್ಮ ಅಣ್ಣ ಹೊರಗಡೆ ನೀರು ಹಾಕ್ತಾ ಇದ್ದ, ಪುಣ್ಯ ನಾಗೇಶ್ ಅಣ್ಣ. ಒಂದು ಸೆಕೆಂಡಲ್ಲಿ ಅವ್ನು ಪಾರಾದ. ಹೋಗ್ತಿದ್ದಂಗೆ ನಮ್ಗೆ ಒಂಥರ ಏನಾಯ್ತು ಅಂತ ಗೊತ್ತಾಗಿಲ್ಲ. ಗುಮ್ಮು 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 ನುಗ್ಸ್ಕೊಂಡು ಹೋಗ್ತಾನೆ ಇದ್ದಾನೆ. ಆ ರೀತಿಯಲ್ಲಿ ಒಂದು ಭಯಾನಕ ದೃಶ್ಯ ನೋಡ್ದಂಗೆ ಆಯ್ತು ನನಗೆ. ಯಾವುದೋ ಒಂದು ಆಕ್ಸಿಡೆಂಟ್ ಫಿಲಮ್ ಇತ್ತಂತೆ, ಆ ಫಿಲಮ್ ನೋಡಿದ್ರೆ ಒಂದು ನೆನಪು ಬಂದ್ಬಿಡ್ತು. ಈ ರೀತಿಯಲ್ಲಿ ಯಾವ ರೀತಿ ಹೆಂಡ ಕುಡ್ಕೊಂಡು ಯಾವ ರೀತಿ ಮಾಡ್ತಾರ ಅಂತ ನಮಗಂತೂ ಗೊತ್ತಿಲ್ಲ. ಇದು ನಾವು ಮುಂದಿನ ತನಿಖೆ ನೀವೇ ಮಾಡ್ಕೋಬೇಕು. ಯಾಕಂದ್ರೆ ಪ್ರತ್ಯಕ್ಷವಾಗಿ ನೋಡಿ ನಾನೇ ಹೆದರ್ಬಿಟ್ಟಿದ್ದೀನಿ. ನನ್ನ ಮಗ ಹಳ್ಳಿ ಕತ್ತದ, ಹಾಗಾಗಿ ನಂಗೆ ಹೋಗ್ಲಿಕ್ಕಾಗಿಲ್ಲ. ಇಲ್ಲಾಂದ್ರೆ ಆ ಸ್ಪಾಟಿಗೆ ನಾವು ಹೋಗ್ತಿದ್ದೆ. ಕಠಿಣ ಶಿಕ್ಷಣೆ ಕೊಡ್ಬೇಕು ಅವ್ರಿಗೆ. ಈ ರೀತಿ ಅಮಾಯಕರನ್ನ ಬಲಿ ತಗೋ ಹೋಗ್ಬಿಟ್ರೆ ಯಾರು ಜನ ಎಲ್ಲೂ ಪಬ್ಲಿಕ್ ಓಡಾಡ್ಲಿಕ್ಕೆ ಹೆದರ್ತಾರೆ.
ಘಟನೆಯಲ್ಲಿ ಜಾನಕಿ ಗೋಪಾಲ್ ನಾಯ್ಕ್ ಅವರಗುಪ್ಪ, ಗಜಾನನ್ ನಾರಾಯಣ್ ಹೆಗಡೆ ಮದ್ದಿನಕೇರಿ, ಜ್ಯೋತಿ ಮಂಜುನಾಥ್ ಕೊಂಡ ಕಲ್ಕೊಪ್ಪ, ರಾಮಪ್ಪ ಬೆನ್ನೂರ್, ಮಹದೇವ್ ಹುಚ್ಚ ನಾಯ್ಕ್ ಹೊಸೂರ್, ಗೌರಿ ಉದಯ್ ಮಡಿವಾಳ್ ಕೊಂಡ್ಲಿ, ಕಲಿತಾ ರಘುಪತಿ ನಾಯ್ಕ್ ಕಳೂರ್, ಚೈತ್ರ ರಘುಪತಿ ನಾಯ್ಕ್ ಕಳೂರ್ ಎನ್ನುವವರಿಗೆ ಗಾಯವಾಗಿದ್ದು ಚಿಕಿತ್ಸೆ ಕೊಡಿಸಲಾಗುತ್ತಿದೆ.
ಪ್ರತಿ ವರ್ಷದಾಗೆ ಅಯ್ಯಪ್ಪ ಸ್ವಾಮಿ ಜಾತ್ರೆ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಆನೆ ಮೇಲೆ ಅಂಬಾರಿಯೊಂದಿಗೆ ಅಯ್ಯಪ್ಪ ಸ್ವಾಮಿಯ ಮೆರವಣಿಗೆ ಕೂಡ ಪ್ರಾರಂಭವಾಗುವ ಹಂತದಲ್ಲಿತ್ತು. ಈ ಸಂದರ್ಭದಲ್ಲಿ ಸಿರ್ಸಿ ರಸ್ತೆ ಕಡೆಯಿಂದ ಬಂದಂತಹ ರೋಷನ್ ಫರ್ನಾಂಡಿಸ್ ಎನ್ನುವಂಥ ವ್ಯಕ್ತಿ ತನ್ನ ಇಕೋ ಸ್ಪೋರ್ಟ್ಸ್ ಕಾರನ್ನು ಯೂ ಟರ್ನ್ ತೆಗೆದುಕೊಂಡು ಆ ಮೆರವಣಿಗೆ ಬರುವಂಥ ಹಾದಿಯಲ್ಲಿ ಬ್ಯಾರಿಕೇಡನ್ನು ದಾಟುವಂಥ ಪ್ರಯತ್ನವನ್ನು ಮಾಡಿದಾಗ ಸ್ಥಳೀಯ ಪೊಲೀಸರು, ಅದೇ ರೀತಿ ಹೋಮ್ಗಾರ್ಡ್ ಅವರು ಆ ರೀತಿ ಮಾಡಬೇಡ ಎನ್ನುವಂಥ ಅವನನ್ನು ತಡೆದ್ರು. ಅವರ ಮಾತನ್ನು ಲೆಕ್ಕಿಸದೆ ಪೊಲೀಸ್ ವ್ಯಾನನ್ನು, ರಿಸರ್ವ್ ಪೊಲೀಸ್ ವ್ಯಾನನ್ನು ಬಿಟ್ಟು ಬ್ಯಾರಿಕೇಡನ್ನು ತೆಗೆದುಕೊಂಡು ಸ್ವಾಗತ ಕಮಾನಿನ ಪಿಲ್ಲರನ್ನು ಸಹಿತ ತೆಗೆದುಕೊಂಡು ಒಳಗೆ ನುಗ್ಗಿಸಿದ್ದಾನೆ. ಸುಮಾರು ಎರಡುನೂರು ಮೀಟರ್ ಉದ್ದಕ್ಕೂ ದಾರಿಯಲ್ಲಿ ಸಿಕ್ಕಂಥ ಯಾವುದೇ ಭಕ್ತರನ್ನಿರ್ಬೋದು, ಅಲ್ಲಿ ಜಾತ್ರೆಗೆ ಬಂದಿರುವಂಥ ಜನರನ್ನಿರ್ಬೋದು, ಅದು ಮಾತಿನಲ್ಲಿ ಹೇಳಿದ್ರೆ ಭಯ ಭಯದ ವಾತಾವರಣ ಹುಟ್ಟುತ್ತೆ. ಆ ರೀತಿಯಲ್ಲಿ ಎಳೆದುಕೊಂಡು ಹೋಗಿದ್ದಾನೆ. ಅಯ್ಯಪ್ಪ ಸ್ವಾಮಿಯ ದಯದಿಂದ ಭಾರಿ ಅನಾಹುತ ಆಗಿಲ್ಲ ಅಷ್ಟೇ. ಬ್ಯಾರಿಕೇಡ್ ಹೊಡ್ತಾ ಬಿದ್ದವರು, ಹೋಗುವಂಥ ರಭಸಕ್ಕೆ ಹೊಡ್ತಾ ಬಿದ್ದಂಥವ್ರು ಈಗಾಗಲೇ ಹತ್ತು ಜನರ ಹತ್ರ ಸಿದ್ದಾಪುರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಒಬ್ಬ ಮಹಿಳೆ ಈಗಾಗಲೇ ಮರಣ ಹೊಂದು ಹೊಂದಿದ್ದಾರೆ. ಇನ್ನೂ ಕೂಡ ಪೇಷಂಟ್ಗಳು ಸರ್ಕಾರಿ ಆಸ್ಪತ್ರೆಗೆ ಬರ್ತಾ ಇದ್ದಾರೆ. ಈ ಘಟನೆ ಹಿಂದೆ ಏನಿದೆ, ಅವನ ಉದ್ದೇಶ ಏನಿತ್ತು ಎನ್ನುವಂಥದ್ದನ್ನು ಸಂಪೂರ್ಣವಾಗಿ ತನಿಖೆ ಆಗಬೇಕು, ಆರೋಪಿಗೆ ಶಿಕ್ಷೆ ಆಗಬೇಕು ಎನ್ನುವಂಥದ್ದನ್ನು ನಾವು ಆಗ್ರಹವಾಗಿ ಹೇಳ್ತಾ ಇದ್ದೀವಿ. ಒಂದು, ಈಗ ಅವನಿಗೆ ಹಾರ್ಶ್ ಡ್ರೈವಿಂಗ್ ಮಾಡ್ದ, ಮದ್ಯವನ್ನು ಸೇವಿಸಿದ್ದ, ಗಾಂಜಾ ಸೇವಿಸಿದ್ದ ಎನ್ನುವಂಥ ಕಾರಣದಿಂದ ಉದ್ದೇಶ ಮರೆಮಾಚಬಾರ್ದು ಎನ್ನುವಂಥ ಕಾರಣದಿಂದ ನಾವು ಈಗಾಗಲೇ ಸಿದ್ದಾಪುರದ ಪೊಲೀಸರಿಗೆ ಹೋಗಿ ಮನವಿಯನ್ನು ನೀಡಿದ್ದೀವಿ. ಅದೇ ರೀತಿ ತಾಲೂಕಾ ದಂಡಾಧಿಕಾರಿಗಳು ತಹಸೀಲ್ದಾರ್ ಅವರಿಗೂ ಕೂಡ ಮನವಿಯನ್ನು ನೀಡಿದ್ದೀವಿ. ಸಂಪೂರ್ಣವಾಗಿ ತನಿಖೆ ಆಗಬೇಕು ಎನ್ನುವಂಥದ್ದನ್ನು ಆಗ್ರಹಿಸ್ತಾ ಇದ್ದೀವಿ.
ಅಪಘಾತ ಪಡಿಸಿದ ಕಾರು ಚಾಲಕನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ಆದರೆ ಎರಡು ದಿವಸ ಹಿಂದೆ ಇಲ್ಲಿ ಏನು ಅಯ್ಯಪ್ಪ ಸ್ವಾಮಿ ಜಾತ್ರೆಗೇನು ತಯಾರಿ ನಡೆಸ್ತಾ ಇದ್ರು, ಆ ಸಂದರ್ಭದಲ್ಲಿ ಭಾಳ ಕಿರಿಕಿರಿ ಮಾಡ್ಕೊಳ್ತಾ ಓಡಾಡ್ತಾ ಇದ್ದ ಅನ್ನುವಂಥ ಮಾಹಿತಿ ಮಾತ್ರ ಭಾಳಷ್ಟು ಜನ ನಮ್ಗೆ ಹೇಳಿದ್ದಾರೆ.
ವಿಸ್ಮಯ ನ್ಯೂಸ್, ದಿವಾಕರ್ ಸಂಪಕಂಡ, ಸಿದ್ದಾಪುರ.